ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಇಲ್ಲಿ ಪೋಷಣ್ ಟ್ರ್ಯಾಕರಲ್ಲಿ ನಿನ್ನೆ ಬಿಟ್ಟಿರ್ತಕ್ಕಂತಹ 21 ಪಾಯಿಂಟ್, ಸಾರಿ, 24.1ರಲ್ಲಿ FRSನ್ನು ತುಂಬ ಸುಲಭವಾಗಿ ಮಾಡ್ಬೋದು ಅಂತ ಹೇಳಿದರು. ನಾವು ಇಲ್ಲಿ FRS ಮಾಡಬೇಕಾದ್ರೆ ತುಂಬ ಸುಲಭ ಇದೆ ಅಂತ ಹೇಳಿದ್ವಿ. ಬಟ್ ನಿನ್ನೆ ಒಂದು ರೀತಿಯಲ್ಲಿ ನಾವು ಫೇಸನ್ನು ಕ್ಯಾಪ್ಚರ್ ಮಾಡಿದ್ವಿ. ಪ್ರೊಸೀಡ್ ಟು THR ಅಂತ ತೋರಿಸಿದ್ದಾರೆ. ನಿಮಗೆ ತೋರಿಸ್ತೀನಿ ಅಲ್ಲಿ ಏನಂತ ಹೇಳಿ. ಬಟ್ ಅಲ್ಲಿ ನಾವಿಲ್ಲಿ ಏನು ಮಾಡಬೇಕು? ಡೈರೆಕ್ಟಾಗಿ ಎಲ್ಲಿ ಹೋಗಬೇಕು? ಡೈಲಿ ಟ್ರ್ಯಾಕಿಂಗಲ್ಲಿ ಹೋಗಿ THR ಮತ್ತು HCM ಎಲ್ಲಿ ಕೊಡ್ತೀವಲ್ಲ, ನಾವು ಅಲ್ಲಿ ಹೋಗಬೇಕಾಗತ್ತೆ. ಅಲ್ಲಿ ಹೋದ ನಂತರ ಏನು ಮಾಡಬೇಕು ನಾವು? ಅಲ್ಲಿ ಮಗುವಿನ ಹೆಸರು ತೊಗೊಂಡು, ಮಗುವಿನ ಹೆಸರ ಮೇಲೆ ತೊಗೊಂಡು, ಯಾವ ಮಗುವಿನ ಫೋಟೋ ಕಾಣಿಸ್ತಾ ಇದೆಯಲ್ವ, eKYC photo ಕಾಣಿಸ್ತಿಲ್ಲ, ಆ eKYC ಫೋಟೋನ ತಗೋಬೇಕು. ತಾಯಿದಿದ್ದರೆ ತಾಯಿ ತೊಗೋಬೇಕು, ತಂದೆದಿದ್ದರೆ ತಂದೆದು. ಯಾರ್ದು eKYC ಆಗಿರುತ್ತಲ್ವ, ಅವ್ರದ್ದನ್ನು ನಾವು ತೊಗೋಬೇಕಾಗತ್ತೆ. ಓಕೆ, ಅದಿಷ್ಟು ತೊಗೊಂಡು ನಾವು FRS ಮಾಡ್ಬೋದು. FRS ಮಾಡೋದು ತುಂಬ ಸುಲಭ. ನೆಟ್ವರ್ಕ್ ಇತ್ತು ಅಂತಂದರೆ ಕೇವಲ ಒಂದೇ ಸೆಕೆಂಡಲ್ಲಿ ಇದು ಕಂಪ್ಲೀಟ್ ಆಗಿಬಿಡುತ್ತೆ. ಸೊ ಇದರಲ್ಲಿ ಏನು ಆಗಿದೆ ಅಂತಂದರೆ, ಇಲ್ಲಿ ವೆರಿಫೈ ಮಾಡ್ತಾಯಿದೆ, eKYC ಡಾಟಾಬೇಸಲ್ಲಿ ವೆರಿಫೈ ಮಾಡ್ತಾಯಿದೆ. ಆದಮೇಲೆ ನಾವು ಇಲ್ಲಿ ಏನು ಮಾಡಬೇಕು? 0 ಡೇಸ್ ಅಂತಿದೆ, ನಾವಲ್ಲಿ ಕಂಪ್ಲೀಟ್ ಮಾಡಬೇಕು. 25 days plus number of pocket ಅಂತ ಕೊಡಬೇಕು. ಕೊಟ್ಟಾದಮೇಲೆ ಅಲ್ಲಿ ವೆರಿಫಿಕೇಷನ್ ಆಗಿದೆ, ಫೇಸ್ ವೆರಿಫಿಕೇಷನ್ ಆಗಿದೆ. ಸೊ ಇಲ್ಲಿ ನಾವು THR distributed successfully ಅಂತ ಹೇಳ್ಬಿಟ್ಟು ಇಲ್ಲಿ ತೋರಿಸುತ್ತೆ. ಸೊ ಇಲ್ಲಿ ಕೊಟ್ಟಾದ್ಮೇಲೆ ಆ ಭಾಗದಲ್ಲಿ ಏನಾಗಿದೆ, ಇದರಲ್ಲಿ ಬ್ಲರ್ ಬರುತ್ತೆ. ಯಾವುದು THR ಕೊಟ್ಟಿರ್ತೀವಿ, ಬಟ್ ಅಲ್ಲಿ ಫೇಸ್ ಕ್ಯಾಪ್ಚರ್ ಆಗಿರಲ್ವೋ, ಅದು ಬ್ಲರ್ ಬರೋದಿಲ್ಲ. ಅದು ಬ್ಲೂ ಟಿಕ್, ಬ್ಲೂ ಮಾರ್ಕಲ್ಲಿ ಹಾಗೆ THR ಅಂತ ತೋರಿಸುತ್ತೆ. ಯಾವುದು ಫೇಸ್ ಕ್ಯಾಪ್ಚರ್ ಆಗಿರುತ್ತೋ ಅದು ಮಾತ್ರ ಬ್ಲೂ ಮಾರ್ಕಲ್ಲಿ ಇರುತ್ತೆ. ಓಕೆ, ನೆಕ್ಸ್ಟ್ ಒನ್ ಇದೇ ಥರ ಪ್ರಯತ್ನ ಮಾಡೋಣ. ಮತ್ತು ಫೇಸ್ ವೆರಿಫಿಕೇಷನ್ ಅಂತ ಕೊಡುತ್ತೆ. ನಾನು ಫೋಟೋ ತೆಗೆದುಬಿಟ್ಟು ಇದು ಮಾಡಿದಾಗ ಆಲ್ರೆಡಿ ಫೋಟೋ ಇರುತ್ತೆ, ಫೋಟೋ ವೆರಿಫೈಡ್ ಆಗಿರುತ್ತೆ. ಮತ್ತು ಪ್ರತಿ ತಿಂಗಳು, ನಾನು ಹಿಂದೆನೇ ಅಂತ ಹೇಳ್ದಂಗೆ, ಪ್ರತಿ ತಿಂಗಳು ಫೋಟೋನ ವೆರಿಫೈ ಮಾಡಬೇಕು. ಇಲ್ಲಿ ತಾಯಿಯ ಫೋಟೋವನ್ನು ಫೇಸ್ ವೆರಿಫಿಕೇಷನ್ ಅಂತ ಕೇಳಿದ್ದಾರೆ. ಸೊ ತಾಯಿ ಫೋಟೋವನ್ನು ಕೇಳಿದಾಗ ಅದು ಫೇಸ್ ವೆರಿಫಿಕೇಷನ್ ಮಾಡ್ತಾಯಿದೆ. ಈ ಫೇಸ್ ವೆರಿಫಿಕೇಷನ್ ಆಗ್ತದೆ. ಫೇಸ್ ವೆರಿಫೈ ಮಾಡಿದ ನಂತರ ಅದು ಮತ್ತೆ ತಿರುಗಿ THR successfully distributed ಅಂತ ಇದೆ. ಇದು ಏನು, ಡೈರೆಕ್ಟಾಗಿ ನಾವು ಡೈಲಿ ಟ್ರ್ಯಾಕಿಂಗ್ ಮೇಲೆ ಹೋಗಬೇಕಾಗತ್ತೆ. ಓಕೆನಾ? ಡೈಲಿ ಟ್ರ್ಯಾಕಿಂಗ್ ಮೇಲೆ ಹೋಗಬೇಕಾಗತ್ತೆ. ನಾವು ಹಿಂದೆ ತೋರಿಸಿದ್ರೆ ಮಗುವಿನ ಪ್ರೊಫೈಲಲ್ಲಿ ಹೋದರೆ ಖಂಡಿತ ಅದು ಆಗೋದಿಲ್ಲ. ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ವಾ? ನಾನು ಹಿಂದೆ ತೋರಿಸ್ದಂಗೆ ಪ್ರೊಫೈಲ್, ಮಗುವಿನ ಪ್ರೊಫೈಲಲ್ಲಿ ಹೋಗಿ ಪ್ರೊಸೀಡ್ ಅಂತ ಕೊಟ್ಟರೆ ಅಲ್ಲಿ ಮಾತ್ರ ಅದು ಹೋಗಿ ಪ್ರೊಸೀಡ್ ವಿತ್ THR ಅಂತ ಕೊಡುತ್ತೆ. ಬಿಟ್ಟರೆ ನಾವಲ್ಲಿ ಕೊಟ್ಟಾಗ ಫೋಟೋ ಬರುತ್ತೆ, ಫೋಟೋ ವೆರಿಫಿಕೇಷನ್ ಆಗುತ್ತೆ, ಸಕ್ಸಸ್ಸು ಆಗುತ್ತೆ, ಎಲ್ಲದೂ ಆಗುತ್ತೆ. ಬಟ್ ನಾವು ಡೈಲಿ ಟ್ರ್ಯಾಕಿಂಗಲ್ಲಿ ಕೊಟ್ಟು ಡೈಲಿ ಟ್ರ್ಯಾಕಿಂಗ್ THRಲ್ಲಿ ನೋಡಿದಾಗ ಅಲ್ಲಿ ಬ್ಲೂ ಅಂಕಲೇ ಇರುತ್ತೆ, ಬಿಟ್ಟರೆ ಅದು ಬ್ಲರ್ ಆಗಿರೋದಿಲ್ಲ. ಸೊ ನಾವೇನು ಮಾಡಬೇಕು? ಪ್ರೊಫೈಲಿಗೆ ಹೋಗಬಾರ್ದು. ನಾವು ಏನಿದ್ರು ಹೋಗೋದಾದರೆ ಡೈಲಿ ಟ್ರ್ಯಾಕಿಂಗಲ್ಲಿ ಹೋಗಿಬಿಟ್ಟು ಅಲ್ಲಿ THRನ್ನೇ ಡಿಸ್ಟ್ರಿಬ್ಯೂಟ್ ಮಾಡಬೇಕು. ಅಲ್ಲಿ ಹೋಗಿ ವೆರಿಫೈ ಮಾಡಬೇಕು, ಅಲ್ಲಿ ಹೋಗಿ FRS ಮಾಡಬೇಕಾಗತ್ತೆ. ಓಕೆ, ಇದಿಷ್ಟು ನಿಮಗೆ ಉಪಯುಕ್ತವಾದ ಮಾಹಿತಿ ಅಂತ ಭಾವಿಸಿದ್ದೇನೆ. ಹಾಗೆ ಎಲ್ಲ ವಿಷಯಗಳು ಒಂದೇ ಸತಿಗೆ ಅಪ್ಡೇಟ್ ಬಿಟ್ಟಾಗ ಒಂದೇ ಸತಿ ಗೊತ್ತಾಗಲ್ಲ. ಒಂದೊಂದು ಒಂದೊಂದು ನಾವು ಅದನ್ನು ಅದರಲ್ಲಿ ತೋರಿಸ್ಕೊಂಡಾಗ ಯಾವುದು ತಪ್ಪು, ಯಾವ್ದು ಸರಿ, ಯಾವುದ್ರಲ್ಲಿ ಹೋದರೆ ಯಾವ್ದು ಸರಿ ಅಂತ ಹೇಳಿದ ಮೇಲೆ ಅದು ಗೊತ್ತಾಗುತ್ತೆ. ಸಂಪೂರ್ಣ ಮಾಹಿತಿ ತಿಳ್ಕೊಂಡು ನಾನು ಹೇಳೋ ಅಷ್ಟರೊಳಗೆ ಇನ್ನೊಂದು ಹೊಸ ಅಪ್ಡೇಟ್ ಬಿಟ್ಟಿರ್ತಾರೆ. ಒಂದೊಂದು ಹೊಸ ಅಪ್ಡೇಟ್ ಬಿಟ್ಟಂಗೆ ಹೊಸ ವಿಷಯಗಳನ್ನು ನಾವು ಹೇಳಲಿಕ್ಕೆ ಸಾಧ್ಯ ಆಗುತ್ತೆ. ಓಕೆ, ಇದು ಉಪಯುಕ್ತ ಮಾಹಿತಿಯನ್ನು ಪಡೆದಿದ್ದೀರಾ ಅಂತ ಭಾವಿಸುತ್ತೇನೆ. ಓಕೆ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ವಿಡಿಯೋ ವೈಂಡ್ ಅಪ್ ಮಾಡ್ತಿದ್ದೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.